ಸೈಡಿಗೆ ಹೋಗು ಸೈಡಿಗೆ ಹೋಗು ಜಯಕ್ಕ ಬರ್ತವಳೆ, ಸೈಡಿಗೆ ಹೋಗು ಸೈಡಿಗೆ ಹೋಗು ಅಕ್ಕ ಬರ್ತವಳೆ. ಕಿಂಚಾಲು ಮಚಾಲು ಎಂಗೋಲ ನಿಂಡವುಗಳು, ಗೋವಿಂದ ಜಡ್ರಳ್ಳಿ ಎಂಗೋಲ ನಿನ್ ಕನ್ಸ್ಗಳು. ರೌಡಿ ಜಯಕ್ಕಗೆ ಜೈ, ರೌಡಿ ಜಯಕ್ಕಗೆ ಜೈ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ನೋಡಿದ್ರನ ನೋಡಿದ್ರನ ಎಲ್ಲ ಆಗುದ್ ನಿಮ್ಮಿಂದನ. ಮಂದಿ ನೋಡಿ ನಗಬಕಲ್ಲ ನನ್ನ, ಅಯ್ಯಯ್ಯ ಜಯಕ್ಕನ ಬಾಳೆನ ಅಂತ ಹೇಳಿ ಆಡ್ಕೊಂಡು ನಗಬಕಲ್ಲ. ಅದಕ್ಕ ಅದಕ್ಕ ಕಾಯಕತ್ತೀರ್ ನೀವು, ಇದ ಬೇಕಾಗೈತ್ ನಿಮಗ, ಅದಕ್ಕ ಮಾಡಾಕತ್ತೀರ್ ಹಿಂಗ.
ಅಲ್ಲಿ ನಾ ಏನ್ ಮಾಡೀನಿ? ನೀನ ಅಲ್ಲನ ಅಳ್ಕೋಂತ ಜೋರ್ ದನಿ ಮಾಡಿ ಹಾಡ್ಯಾಡ್ಕೊಂಡು ಅತ್ತಾರಂಗ್ ಮಾಡಾಕತ್ತಿದ್ದಿ. ಮತ್ತ ಅದನ್ನ ನೋಡಿ ಬಂದಾರ ಅವ್ರು ಅಕ್ಕಾರು. ನಾ ಏನ್ ಮಾಡೀನಿ? ನನ್ನ ಬೈತಿಲ್ಲ.
ಅಯ್ಯೋ ಅಯ್ಯೋ ನೋಡಯ್ಯವ, ನಾ ಏನ್ ಮಾಡೇನಂತ? ಮಳ್ಳ ಏನು ಗೊತ್ತಾಗುದಿಲ್ಲ ಪಾಪ, ಬಾಯಾಗ ಬಳ್ಳಿಟ್ರ ಚೀಪಾಕು ಗೊತ್ತಾಗೋದಿಲ್ಲ. ನಾ ಏನ್ ಮಾಡೇನಂತ? ಎಲ್ಲ ಮಾಡಿದ್ದು ನೀನ, ನಿನ್ನಿಂದನ ಆಗಿದ್ದಿದಟ್ಟುನು. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಬಿಟ್ಟಂಗ್ ಬಿಟ್ಟಂಗ ಜಾಸ್ತಿನ ಮಾಡಾಕತ್ತೀರ್ ನೀವು. ನನಗೇನ ಇನ್ನೊಬ್ಬಕಿನ ತಂದ ಮನ್ಯಾಗ ಇಡುವಂಗ ಕಾಣಕತ್ತೀರ್ ನೀವು. ಹಿಂಗ ಬಿಟ್ರ ಆಗುದಿಲ್ಲ ಇದ. ಇಲ್ಲಿ ನೋಡಿಲೆ, ಲಾಸ್ಟಿಗೆ ಹೇಳಾಕುಂತ ನಿಮಗ, ಇದೆಲ್ಲ ಸರಿ ಇರುದಿಲ್ಲ. ತನ್ನಗ ಇದ್ರಿ ಚಲೋ, ಇಲ್ಲ ಅಂದ್ರ ಮತ್ತೆ ಏನಾಕತೆ ಏನ. ಯಾವೇಕಿ ಜಾಜಿ ಜಾಜೆ ಪಾಜೆ ನಿಂತ್ಕೊಂಡು ಹಲ್ಲಕಿಸ್ಕೊಂಡು ಮಾತಾಡಕತ್ತಾರಲ್ಲ ಆಕಿ ಕೂಡ. ಏನ ಚಂದ ಅದಿ ಎನ್ನುದೇನು, ಇಷ್ಟ ಬಂದಿದ್ದು ಕೊಡ್ಸುದೇನು, ಬೇಕು ನಿನ್ನಟ್ ಏನಾರ ಕೈಪಲ್ಯ ಬೇಕನ ಅಂತ ಕೇಳುದೇನು, ಏನಾರ ತಿಂತೀನ ಅಂತ ಕೇಳುದೇನು. ಹಿಂತಿಗೆ ಒಂದಿನಾರ ಕೇಳಿಯಾ ನೀನು? ಎಲ್ಲಾರ ಕರ್ಕೊಂಡು ಹೋಗ್ಲನ್ಲೆ, ಏನಾರ ತಿಂತಿ ಅನ್ಲೆ, ಏನಾರ ಕೊಡಿಸ್ಲೇನ ಜೈ ಅಂತೇಳಿ ಒಂದಿನಾರ ಕೇಳಿಯಾ ನೀನು? ಕೇಳಿಯಾ? ಮೊಕ ಇಲ್ಲೈತಿ ಕೇಳಾಕ. ಆ ಜಾಜಿ ಬೇಕಾಗ್ಯಾಳ, ಜಾಜಿ ಹಿಂದಿಂದ ಹೊಂಟಾನ. ಹಂಗ ಜಯಕ ಚೀಲ ಹೊತ್ಕೊಂಡು ಹೋಗಿದ್ದ ಅದ್ನು ಹೇಳ್ ಮತ್ತ ಮರತಲ್ಲ. ಹಾ, ಸಂತಿ ಚೀಲ ಒಜ್ಜಕತ್ ನಿನಗ ಬಸ್ಸಿನ ಮಟ ಇಟ್ಟು ಕೊಡ್ತಾನೆ ನಡಿ ಅಂತೇಳಿ ಹೊತ್ಕೊಂಡು ಹೊಂಟಾರ. ನನಗೆಂದರ ಒಂದಿನ ಆ ಪೇಟಿಗೆ ಹೋಗೋ ಮುಂದೆ ನಿನಗ ಒಜ್ಜಕತ್ಲೆ ಚೀಲ ಬಾಸ್ಕಿಟು ನಾ ಬರ್ತೇನೆ ನಡಿ ಹಿಂದಿಂದ ಅಂತೇಳಿ ಒಂದ್ ದಿನಾರ ನನ್ನ ಹಿಂದಿಂದ ಸಂತಿಗೆ ಬಂದಿದ್ದು ಚೀಲ ಹೊತ್ಕೊಂಡಿದ್ದು ಮಾಡಿಯಾ ನೀನ? ಇಟ್ಟು ವರ್ಷಾತ ಮದುವೆಗೆ ಆ ಜಾಜಿ ಚೀಲ ಜಾಜಿಗೆ ಒಜ್ಜಕತ್ತಂತ ಆಕಿ ಹಿಂದಿಂದ ಹೊಂಟಾನ ಚೀಲ ಹೊತ್ಕೊಂಡು. ಹಾ ಜಯಕ, ಚಾ ಕುಡಿತೇನೆ ಅಂದಿದ್ದು ಏನಾರ ತಿಂತೀಯನ, ಚಾ ಕುಡಿತೇನ ಅಂತ ಕೇಳಾಕತ್ತಿದ್ರಲ್ಲ ಶಂಕರಣ್ಣಾರ್ ಜಾಜಿಗೆ, ಅದನ್ ಮರ್ತಿ ನೋಡ್ ನೀನು. ಹಾ, ಆಕಿನ್ ಕೇಳಾಕತ್ತಾರ ಚಾ ಕುಡಿತೀಯನ ಏನಾರ ತಿಂತೀಯನ ಅಂತೇಳಿ. ನನಗ್ ಒಂದ್ ದಿನ ಎಲ್ಲಾರ ಕರ್ಕೊಂಡು ಹೋಗಿ ನಿನಗೇನ್ ಇಷ್ಟ ಜಯ್ಯಿ, ಏನು ತಿಂತಿ ಅಂತ ಕೇಳಿದ್ದು, ಎಲ್ಲಾರ ಒಂದ್ ಕಪ್ ಚಾ ಕುಡಿಸಿದ್ದು, ಎಲ್ಲಾರ ಹೋದಾಗ ಅದು ನಾನೇ ಜಗಳ ಮಾಡ್ಬೇಕು, ಚಾ ಕುಡಿಸ್ರಿ ಹೊರಗ್ ಬಂದತಿ ಅಂತೇಳಿ. ಅವಾಗ ಒಂದ್ ಕಪ್ ಚಾ ಕುಡಿಸ್ತಿ, ಇಲ್ಲ ಒಂದ್ ಖಾಲಿ ದಾಸಿ ತಿನ್ನಿಸ್ತಿ. ಆಕೆ ಆದ್ರ ಆ ಜಾಜಿ ಕೇಳುಲಿ, ಆ ಜಾಜಿಗ್ ದಾಸಿ ತಿನ್ಸಾಕ್ ಹೊಂಟಿ ನೀನ. ಆ
ಅಲ್ಲಿ ತಿನ್ಸೇ ಬಿಟ್ನೇನ? ಹಂಗ ಏನ ಮಾತಿ ಕೇಳಿದ್ನಿ, ನೀ ನೋಡ್ರಿ ಎಟ್ ಮಾತಾಡ್ತಿಲ್ಲ, ತಿನ್ಸಿ ಬಂದೆ ಅನ್ನಾರಂಗ. ಈಗ ಏನು ನಿಂದ ಏನು, ಎದಕ್ ನನಗ್ ತಲಿ ತಿನ್ನಾಕತ್ತಿ? ಹಾ, ಮನಿಗೆ ಬಂದ್ರ ಇಟ್ಟು ಚಲೋ ಮಾಡ್ತಿ ನೋಡ್ ಜೈ ನೀನ್. ನನಗಂತ್ರು ನಿನ್ನ ಕೈಯಾಗ ಸಾಕ್ ಸಾಕಾಗಿ ಹೋಗೈತಿ.
ಅಂದ್ರ ನಿಮ್ಮ ಮಾತಿನ ಅರ್ಥ ನಾನು ನಿಮಗ ಅಟ್ಟ ಟಾರ್ಚರ್ ಕೊಡ್ತೇನ, ಅಟ್ಟು ನಿಗ್ರಹ ಮಾಡ್ತೇನೆ ನಾನು? ಅಂದ್ರೆ ನಾ ಬ್ಯಾಡಾಗೆ ನಿಮಗ. ಹಾ, ಈಗ ಜಾಜಿ ಬಂದಾಳಲ್ ಮತ್ತ ಆಕಿ ಬೇಕಾಗಿಲ್ಲನ, ನಾ ಬ್ಯಾಡಾಗೇನಿ, ನನ್ನ ಒಟ್ಟ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಾಗೈತ್ ನೀವು. ನಾ ಹೊರಗೆ ಹೋಗ್ಬಿಟ್ನಂದ್ರ ಆಕಿನ ಕರ್ಕೊಂಬಂದಿರಾಕ ಇಂಬಕತಿ, ಅದಕ್ಕೆ ಕಾಯಕತ್ತಿರನ, ಅದಕ್ಕೆ ಸಾಕ್ ಸಾಕಾಗೈತೆ ಅಂತಿರನ.
ಯವ್ವಾ, ಏನೇನು ಪಿಲ್ಯಾನ್ ಮಾಡಿರ ಯಾರಿಗ್ ಗೊತ್ತು? ಅಂದ್ರ ನಾನು ಹೊರಗೆ ಹಾಕು ಪಿಲ್ಯಾನ್ಯಾಗ ಅದಿರ್ ನೀವು, ಅದಕ್ಕಾಗೆ ಕಾಯಾಕತ್ತೀರಿ. ಗೊತ್ತಾತು, ಈಗ ಗೊತ್ತಾತು ನನಗೆಲ್ಲ ಪಿಲ್ಯಾನು ಗೊತ್ತಾತು. ಇಲ್ಲಿ ನೋಡ್ರಿಲೆ, ಕಡ್ಡಿದಾಗ ಹೇಳಕತ್ತೀನಿ, ಫೈನಲ್ ಆಗಿ ಹೇಳಕತ್ತೀನಿ, ಯಾ ಜಾಜಿನೂ ಇಲ್ಲ, ಯಾ ಪಾಜಿನೂ ಇಲ್ಲ, ಎಲ್ಲಾನು ಬಿಟ್ಟ ನನ್ನ ಕೂಡ ಚಂದಗೆ ಬಾಳೆ ಮಾಡ್ಕೊಂಡಿದ್ರಿ ಚಲೋ ಆತ. ಇಲ್ಲ ಅಂದ್ರ ಮತ್ತೆ ನಾ ಏನ್ ಮಾಡ್ತೇನೆ ನನಗ ಗೊತ್ತಿಲ್ಲ. ನಮ್ಮ ಅಣ್ಣ ತಮ್ಮರನ್ನ ಕರೆಸ್ತಾನೆ. ಆ ಇಲ್ಲಿಲ್ಲ, ಅವ್ರನ್ನ ಕರೆಸ್ಲಿ? ಮತ್ತ ಅವ್ರ ಮುಂದೆ ಹೋಗಿ ಹೇಳಿನಂದ್ರ ನೋಡ್ದ ನಮ್ಮ ತಂಗಿಗೆ ಒಬ್ಬ ಗಂಡನ್ ಹೆದರ್ಸ್ಕೊಂಡು ಇರಾಕ್ ಬರಲಿಲ್ಲ ಗಂಡ ಮನ್ಯಾಗ ಅಂತೇಳಿ ಮತ್ತ ಅವ್ರಂತಾರ. ಬೇಡ, ಯಾರು ಬೇಡ, ನಾನ ಏನ್ ಮಾಡ್ಬೇಕು ಅದನ್ನ ಮಾಡ್ತೇನೆ. ನಾನ ಪಿಲ್ಯಾನ್ ಮಾಡ್ತೇನೆ ಮತ್ತ.
ಜಿ, ಏನ್ ಹೇಳಾಕತ್ತಿಲ್ಲ ನೀನು? ಲೇ, ಏನ್ ಮಾತಾಡ್ತಿಲೆ? ಮೊದ್ಲ ಈಗ ಟಿವ್ಯಾಗ ಪೇಪರ್ನ್ಯಾಗ ಎಲ್ಲ ಆ ಡ್ರಮ್ನ್ಯಾಗ ಇದ್ರಾಗ ಎಲ್ಲೆಲ್ಲ ಸಿಕ್ರು ಹಂಗ ಮಾಡ್ಯಾಳಿ ಅಂತ ಹಿಂಗ್ ಮಾಡ್ಯಾಳಿ ಅಂತ ದಿನ ಒಂದೊಂದ್ ನ್ಯೂಸ್ ಓದ್ತೇವ್ಲೆ. ಮತ್ತು ನೀ ಏನ್ಲೇ ಏನ್ ಪ್ಲಾನ್ ಮಾಡಾಕತ್ತಿಲೆ? ಏನ್ಲೇ ಜೈ ಇದು? ನಾ ಏನು ಮಾಡಿಲ್ಲ ಜೈ, ನಾ ಏನು ಮಾಡಿಲ್ಲ ನಿನಗ? ಲೇ ಲೇ ತಲಿ ಕೆಟ್ಟ ಅಂತದೇನಾರ ಪ್ಲಾನ್ ಮಾಡಿಗಿಡಿಲೆ. ಅಲ್ಲಿ ರಾಮ್ ಒಬ್ಬ ಅದನ್ಲೇ ನಿನ್ ಗಂಡ ಏನಾರ ಮಾಡಿಗಿಡಿಲೆ ಜೈ. ಇಲ್ಲಿ ನಾ ಇನ್ನು ಒಟ್ಟ ಯಾರು ಕೂಡ ಮಾತಾಡಂಗಿಲ್ಲ, ಅವ್ರಾಗೆ ಮಾತಾಡ್ಸಿದ್ರು ಮಾತಾಡುದಿಲ್ಲ ಜೈ. ಹಂಗ ಮಾತ್ರ ಮಾಡ್ಬೇಡ್ಲೇ ಜೈ.
ಹಾ, ಹಿಂಗ ಬರ್ಬೇಕ ದಾರಿಗೆ. ಇಟ ದಿನ ಏನು ಮಾಡಿಲ್ಲ, ಇನ್ನು ಮುಂದೆ ಏನಾರ ಮಾಡಿದಿ ಮತ್ತ ನೋಡ, ಏನಾರ ಪಿಲ್ಯಾನ ಮಾಡೇ ಬಿಡ್ತಾನಿ. ನನಗೂ ಸಾಕಾತು, ಹೇಳುದು ಆತು ಕೇಳುದು ಆತ, ಇನ್ನೇನಿಲ್ಲ ಒಮ್ಮೆಗೆ ಯಾಕ್ಷನ್ ಇನ್ನ.
ಆತು ಬಿಡ್ಲೇ ಜೈ, ನೀ ತಲಿ ಕೆಡಿಸ್ಕೋಬೇಡ. ಈಗ ಏನು ನಾ ಯಾರನ್ನೂ ಮಾತಾಡ್ಸ್ಬಾರ್ದನ? ಆತ್ ತಗೋ, ಯಾರು ಕೂಡ ಮಾತಾಡಕ ಹೋಗುದಿಲ್ಲ ನಾನು, ತುಟಿ ಪಿಟಕ್ ಅನ್ನೋದಿಲ್ಲ, ಮನ್ಯಾಗಿರ್ತಾನಿ. ಆತಾ ಬಾ ಒಳಗ್ ಬಾ, ಲಗುನ ಒಳಗ್ ಬಾ. ನೀ ಇಲ್ಲೇ ನಿಂತಂದ್ರ ಮತ್ತೆ ನೀ ಬ್ಯಾರೆ ತಲಿಗಿಲಿ ಕೆಟ್ಟ ಏನಾರ ಮಾಡಿದಂದ್ರ ಏನ್ ಮಾಡೋದು? ಬರ್ಲಿ ಒಳಗ್ ಬರ್ಲಿ ಮೊದ್ಲ.
ಬರ್ತೇನೆ ನಡ್ರಿ. ಏನದ ಒಳಗ್ ಬಾ ಒಳಗ್ ಬಾ ಒಳಗ್ ಬರ್ಲ, ಎಲ್ಲಿ ಹೋಗ್ಲಿ? ಬೇರೆ ಎಲ್ಲಾರ ಹೋಗಾಕ್ ಜಾಗ ಆಯ್ತನ? ಇಲ್ಲೇ ಬರ್ಬೇಕಲ್ಲ ಇದೇ ಮನಿಗೆ. ನೀವು ನಡ್ರಿ ಒಳಗ್ ಬರ್ತಾನಂತ. ಸೈಡಿಗೆ ಹೋಗು ಸೈಡಿಗೆ ಹೋಗು ಜಯಕ್ಕ ಬರ್ತವಳೆ, ಸೈಡಿಗೆ ಹೋಗು ಸೈಡಿಗೆ ಹೋಗು ಅಕ್ಕ ಬರ್ತವಳೆ. ಕಿಂಚಾಲು ಮಚಾಲು ಎಂಗೋಲ ನಿಂಡವುಗಳು, ಗೋವಿಂದ ಜಡ್ರಳ್ಳಿ ಎಂಗೋಲ ನಿನ್ ಕನ್ಸ್ಗಳು. ರೌಡಿ ಜಯಕ್ಕಗೆ ಜೈ, ರೌಡಿ ಜಯಕ್ಕಗೆ ಜೈ.
ಗಿರ್ಜಕ್ಕರ, ನನಗ್ ಗೊತ್ತೈತಿ ನನ್ನ ಹೆಂಡತಿ ಇಷ್ಟೆಲ್ಲ ಜಗಳ ಮಾಡಕ್ ನೀವ ಕಾರಣ ಅನ್ನೋದು ನನಗ್ ಗೊತ್ತೈತಿ. ಬರ್ಲ್ರಿ, ಟೈಮ್ ಬರ್ಲ್ರಿ ನನಗೂ, ಅವಾಗ ಹೇಳ್ತೇನ್ರಿ ನಿಮಗ.
ಜೇಕ, ಇದು ಇದು ಬೇಕನ್ನಾಕಿ ನೋಡ್ನ, ಬಾರಿ ಅವಾಜ್ ಹಾಕಿದಿ ನೋಡ. ಹಾ, ಶಂಕರನ್ಯಾರು ಹೆಂಗ್ ಹೋದ್ರ ಸುಮ್ನ. ಏನ್ ಬಿಡಾಗಿರ್ಜಕ್ಕ, ನನಗೂ ಸುಮ್ನೆ ಇದ್ದಿದ್ದು ಸಾಕಾತ. ಏನ ಸುಮ್ನೆ ಹೇಳಿದ್ರ ಕೇಳಾರಲ್ಲ ಇವ್ರು. ಇವ್ರಿಗೆ ನೆಟ್ಟಗ ಅವಾಜ್ ಹಾಕಿ ಹೇಳ್ಬೇಕು, ಅಂದಾಗ ಕೇಳು ಜಾತಿದು. ಯವ್ವ, ನಮ್ಮ ಅತ್ತಿ ನನ್ನ ಗಂಡ ಇಬ್ರು ಒಂದೇ ಜಾತಿಯಾರ ನೋಡ. ಒಟ್ಟ ಹಗರ್ಕ ಹೇಳಿರ್ನ ಕೇಳುದೇ ಇಲ್ಲ, ಬಾಯ್ ಮಾಡಿ ಹೇಳ್ದಾಗನ ತನ್ಗ ಕುಂದಿರ್ತಾರ, ಇಲ್ಲ ಅಂದ್ರ ತಮ್ದ ನಡಸ್ತಾರ ಅವ್ರು. ನೋಡಿಗ ಇಟ್ಟು ಬಾಯ್ ಮಾಡೇನಂತೇಳಿ ಸುಮ್ನೆ ಇರ್ತಾರ, ಇಲ್ಲ ಅಂದ್ರ ನಾ ಮತ್ತು ತಮ್ದ ನಡೆಸ್ತಿದ್ರವ್ರು. ಹೋಲ್ ಬಿಡೇವ, ಪ್ಯಾಟಿಯಿಂದ ಬಂದು ಬ್ಯಾಸರಾಗಿತ್ತು, ತಲಿ ನುಸಾಕತ್ತಿತ್ತು ನನಗ. ಒಳಗೋಗಿ ಒಂದ್ ಕಪ್ ಚಾ ಕುಡಿಬೇಕು ಅನ್ನಕತ್ತಿದ್ನಿ, ಇಷ್ಟೆಲ್ಲ ಗದ್ಲಾತು. ಹೋಗ್ಲಿ ಬಿಡು. ಬಾರ ಗಿರ್ಜಕ್ಕ ಒಳಗ್ ಬಾ, ಚಾರ ಕುಡ್ದು ಹೋಗಂತ್ಯ. ಅಯ್ಯ, ನೀ ಎಲ್ಲಿ ಬರ್ತಿ ಬಿಡು ಪಾಪ, ಪ್ಯಾಟಿಗೆ ಹೋಗಿ ಬಂದು ನಿನಗೂ ಬ್ಯಾಸರಾಗೈತಿ. ಆಗ ಪೇಟ್ಯಾಗ ಕೆಲಸ ಐತಿ ಕೆಲಸ ಐತಿ ಅಂತೇಳಿ ಅರ್ಜೆಂಟ್ ಮಾಡಾಕತ್ತಿದ್ದಿ, ಇನ್ ಎಲ್ಲಿ ಒಳಗ್ ಬಂದು ಚಾ ಕುಡ್ಕೊಂತ ಕುಂದರ್ತಿ, ಹೊತ್ತಕತಿ. ಆ ತಗೋ, ನೀನು ಮನೆಗೆ ಹೋಗಿ ಚಾ ಕುಡಿ, ನಾನು ಒಂದ್ ಕಪ್ ಚಾ ಕಾಸ್ಕೊಂಡು ಕುಡಿತೇನಂತ ಹೊಕ್ಕನ್ಯಾನ.
ಅಯ್ಯೋ ಜಕ್ಕ, ಅಲ್ಲ ತಾನ ಒಳಗ್ ಬಾರ ಚಾ ಕುಡಿ ಅಂತ ಅಂದ್ಲ, ಮತ್ತೆ ತಾನ ಅಯ್ಯೋ ಹೊತ್ತಾಗತ್ ಬಿಡು ಮನಿಗೆ ಹೋಗಂದ್ಲ. ಅಲ್ಲ ನನಗೇನು ಹೊತ್ತಾಗಿದ್ದಿಲ್ಲ, ಒಂದು ಕಪ್ ಚಾ ಕುಡಿಯಾಕ ಕೆಟ್ಟೊತ್ತಕ್ಕಿತ್ತು, ಹೋಗಿ ಕುಡಿತಿದ್ನಿವ ಒಳಗ. ಇನ್ನು ಮನಿಗೆ ಹೋಗಿ ಕಾಸ್ಕೊಂಡು ಕುಡಿಯಾಕ ಬೇಜಾರ್ ಒಬ್ಬಾಕಿಗೆ. ಇಲ್ಲೇ ಜಯಕ್ ಕಾಸಿದ್ಲು ಕುಡಿದು ಹೊಕ್ಕಿದ್ನಿ. ಹೋಲ್ ಬಿಡುವ ಬ್ಯಾಡಂದ್ಲು. ಮೊದ್ಲು ಆಕೆ ಗರಂ ಆಗ್ಯಾಳು, ರೌಡಿಗತೆ ಅವಾಜ್ ಬೇರೆ ಹಾಕಕತ್ತಾಳು. ಇನ್ನು ನಾ ಒಳಗೆ ಹೋದ್ನಿ ಅಂದ್ರೆ ಮತ್ತೆ ಬ್ಯಾರೆ ಏನಾರ ಚಲೋ ಮಾಡ್ಯಾಳಂದ್ರೆ ಏನು ಮಾಡೋದು? ಬ್ಯಾಡ, ನಮ್ಮ ಮನಿಗೆ ಹೋಗುದ ವಾಸಿ. ಅಯ್ಯಯ್ಯೋ ಹೊತ್ತ ಆಗ್ಬಿಡ್ತು, ಎಲ್ಲಿ ಬಸ್ ಹೋತ ಏನ್ ಮಾಡ್ತ, ಲಘು ಲಘು ಹೋಗ್ಬೇಕು ಬಸ್ ಸ್ಟ್ಯಾಂಡಿಗೆ. ಏಯ್ ಸರೋಜಕ್ಕ, ಇತ್ತಾಗೊಂಟಿಯಲ್ಲ? ನಾನು ಧಾರವಾಡಕ್ಕೆ ಹೊಂಟಿದ್ನೆ ನಿರ್ಮಲ. ಅದು ನಮ್ಮ ದೊಡ್ಡವನ್ ಮಗಳು ಬರ್ತಾನಂದಾಳವ ಧಾರವಾಡಕ್ಕೆ, ಆಕೇನ ಸೀರೆ ತಗೋಬೇಕಂತ ಹಬ್ಬಕ್ಕೆ. ಅದಕ್ಕೆ ನನಗೆ ಅಂಗಡಿಗಳು ಗೊತ್ತಾಗುದಿಲ್ಲಕ್ಕ, ಕೊಡಸ್ಬಾರ ನೀನ ಅಂತೇಳಿ ಫೋನ್ ಹಚ್ಚಾತಾಳವ. 2-3 ಸತ ಫೋನ್ ಹಚ್ಚ ಹಂಗಾರ ಬಾಬಾ ಅಂತೇಳಿ. ಅದಕ್ಕೆ ಹೊಂಟಿದ್ನಿ. ಮತ್ತೆ ಇನ್ನು ಅಲ್ಲಿ ಅಂದ್ರೆ ಇದಕ್ಕತೆ, ಅಯ್ಯ ತಿಳಿದ ಹೆಂಗೆ ಮಾಡ್ತಾಳ ನೋಡು, ತಿಳಿಯಾಕ ಒಂದಿಟ್ಟು ಬಂದು ಕೊಡ್ಸುದಿಲ್ಲ ಅಂತಾರ ಇವ. ಅದಕ್ಕೆ ಹೊಂಟಿದ್ನಿ. ಬಸ್ ಹೋತ ಏನ್ ಮಾಡ್ತಾವ, ಹೊತ್ತ ಆಗ್ಬಿಡ್ತು. ನಾನು ಒಂದೆರಡು ಚಪಾತಿದ್ದುವ ಮಾಡಾಕತ್ತಿದ್ನಿವ, ಹಂಗಾಗಿ ಹೊತ್ತಾಗ್ಬಿಡ್ತು. ಅಯ್ಯ ಇಲ್ಲ, ಬಸ್ ಇನ್ನ ಬಂದಿಲ್ಲ. ನಾನು ಅಲ್ಲೇ ಬಸ್ ಸ್ಟ್ಯಾಂಡ್ ಅಂದಕ್ಕೆ ಜಯಕ್ಕರ ಮನಿ ಐತಲ್ಲ, ಅಲ್ಲೇ ಇದ್ನಿ ಇಟ್ಟೋತನ. ಇಲ್ಲಿಲ್ಲ ಬಂದಿಲ್ಲ. ಯವ್ವ ಜಯಕ್ಕ, ಜಯಕ್ಕನ ಗಂಡ ಹುಯ್ ಅಂತೇಳಿ ಜಗಳ ಮಾಡಾಕತ್ತಿದ್ರೆ ಇವ ಹಿತ್ತಲ್ದಾಗ ಇಟ್ಟೋತನ ಹೊಡಿ ಬಡಿ ಅದ ನೋಡು, ಅಲ್ಲಿಂತ್ರನ ಬಂದ್ ನೋಡ್ ನಾನು. ಹೌದ ನಿರ್ಮಲ, ಜಗಳ ಮಾಡತ್ತಿದ್ರನ? ಅಯ್ಯೋ ಹಂಗೆ ಇರೋದ ಬಿಡ ಇವ ಜಗಳ, ಯಾರ ಮನ್ಯಾಗ ಜಗಳಿಲ್ಲ, ಎಲ್ಲಾರ ಮನ್ಯಾಗ ಇರುವ. ಆ ತಡಿಯ ಬಸ್ ಹೋಕತಿ ಬರ್ತಾನಂತ ನಾನು. ಅಯ್ಯ ಬಸ್ ಬಂದಿಲ್ಲ ತಡಿಯ, ಹೋಗಂತೆ ಸರೋಜಕ್ಕ. ಅದು ಎಲ್ಲಾರ ಮನ್ಯಾಗ ಇರುದ ಜಗಳ. ಆದ್ರ ಏನಾಗೈತಂದ್ರ ಜಯಕ್ಕನ ಗಂಡ ಪೇಟ್ಯಾಗ ಯಾರ್ದ ಕೂಡ ಮಾತಾಡಕತ್ತಿದ್ದ. ಆಕಿ ಹೆಸರು ಏನ ಅಂದ್ಲೇವ ಆಕಿ, ಜಾಜಿ ಅಂತ ನೋಡು, ಆಕಿ ಕೂಡ ಮಾತಾಡಕತ್ತಿದ್ದ. ಅದಕ್ಕೆ ಈಕಿ ಜಯಕ್ಕ ಆಕಿ ಕೂಡ ಯಾಕೆ ಮಾತಾಡಕತ್ತಿದ್ದೀನಿ ಅಂತೇಳಿ ಹುಯ್ ಅಂತೇಳಿ ಜಗಳ ತೆಗ್ದಿದ್ಲು. ಆಕಿ ಯಾರದಾಳ ಏನ ಹಂಗ ಯಾರದ ಪರಿಚಯದಾರ ಆದ್ರ ಮಾತಾಡಿರ ಈಕೆ ಯಾಕೆ ಜಗಳ ತೆಗಿತಾಳು? ಅದೇನೋ ಇರ್ಬೇಕವ ಶಂಕರನಾಗ ಆಕಿಗೆ ಒಟ್ಟು ಏನ ನನಗೂ ಗೊತ್ತಿಲ್ಲ. ಒಟ್ಟ ನಾ ಇತ್ತಾಗ ಅಂದ್ರೆ ಬರು ಮುಂದೆ ಕೇಳಿಸ್ಕೊನಿ ಹಂಗ ಒಟ್ಟ ಭಾಳ ಜಗಳ ಮಾಡತ್ತಿದ್ಲುವ. ಹಂಗಾತು ಹಿಂಗಾತು, ಆಕೆಂದ್ರ ನಿನಗಿಷ್ಟ ಒಟ್ಟ ಏನ ಅಂದಾರಂತವ್ರು ಶಂಕರಣ್ಣ ಅಂದಾನಂತ. ಅದಕ್ಕೆ ಈಕಿ ಹುಯ್ ಅಂತೇಳಿ ಜಗಳ ಮಾಡತ್ತಿದ್ಲು, ದೊಡ್ಡದು ತೆಗೆದು ಅಳಾಕತ್ತಿದ್ಲು. ಎದಕ್ಕೈತೆ ಏನೈತಿವ ಏನೋ ಐತಿ ಒಟ್ಟ ಏನು ಅನ್ನೋದು ನನಗೂ ಸರಿ ಗೊತ್ತಾಗ್ಲಿಲ್ಲ. ಹೌದನ ನಿರ್ಮಲ? ಅಯ್ಯೋ ಹಂಗ ಏನಾರ ಇರ್ಬೇಕು ಬಿಡ, ಎದಕ್ಕರ ಜಗಳ ಮಾಡಾತಿರ್ಬೇಕು. ಹಂಗ ಎಲ್ಲಾರ ಮನ್ಯಾಗ ಇರೋದ ಬಿಡ ಇವ ಜಗಳ. ಆ ತಡಿಯ ನಿರ್ಮಲ, ಬಸ್ ಹೊಕ್ಕತಿ, ಅದು ಹೋದ್ರ ಮತ್ತೆ ಒಂದು ತಾಸು 2 ತಾಸು ನಿಂದಿರ್ಬೇಕು ಇವ. ನಾನು ಬರ್ತಾನಂತ ತಗೋ ನಾನು. ಅಯ್ಯ ಎದಕ್ಕೆ ಅರ್ಜೆಂಟ್ ಮಾಡ್ತೀಯ ಸರೋಜಕ್ಕ, ಇನ್ನೂ ಹೋಗಿಲ್ಲ ಬಸ್, ನಾ ಅಲ್ಲಿಂತ್ರನ ಬನ್ನಿ ಈಗ, ನನಗೆ ಕಾಣ್ತಿದ್ದಿಲ್ಲ ಅದು. ಇಲ್ಲಿಲ್ಲ ಹೋಗಿಲ್ಲ ತಡಿ. ಅದೇನಾತಂದ್ರ ಇವರು ಶಂಕರಣ್ಣಾರು ಆಕಿನ ಮನಿ ಕರ್ಕೊಂಬರ್ತಾನೆ ಅಂತ ಅಂದಿರ್ಬೇಕು, ಅದಕ್ಕೆ ಈಕಿ ಜಯಕ್ಕ ಜಗಳ ತೆಗ್ದಿರ್ಬೇಕು. ಇಲ್ಲ ಅಂದ್ರೆ ಈಕೆ ಯಾಕೆ ತೆಗಿತಾಳ ಹೇಳಿ ಜಗಳ? ಅದು ಜೋರ್ ಜೋರ್ ಧ್ವನಿ ಮಾಡಿ ರೊಯ್ ಅಂತ ಅಳಾಕತ್ತಿದ್ಲು. ಏನೇನೋ ಅಂದ ಅಳಾಕತ್ತಿದ್ಲು. ಮತ್ತ ಈಟ ಏನಾರ ನಲ ಬ್ಯಾರೆ ಯಾರಾಗಿದ್ರ ಯಾಕೆ ಹಂಗ ಅಳತಿದ್ಲು? ಅದೇನೋ ಐತಿ ಒಟ್ಟ, ಏನನ್ನು ಸರಿ ಗೊತ್ತಾಗ್ಲಿಲ್ಲ ನನಗೂ. ಹೌದನ ನಿರ್ಮಲ? ಎದಕ್ಕರ ಅಳಾತಿರ್ಬೇಕು ಜಯಕ್ಕ, ಏನಾರ ಇರ್ಬೇಕು. ಹೋಲ್ ಬಿಡು, ಬರ್ತಾನ ತಡಿವ ನಾನು. ನಮ್ಮ ದೊಡ್ಡವನ್ ಮಗಳಲ್ಲಿ ಬಂದು ಕಾಯಕ ತಡೆವ, ಹೊಳೆ ಮಳೆ ಫೋನ್ ಹಚ್ತಾಳಕ್ಕೆ, ಅದಕ್ಕೆ ಲಗುನ ಹೊಕ್ಕಂತ ತಗೋರೇವ ನಾನು.
ಅಯ್ಯಯ್ಯ, ಇದೆಂತ ಹೆಣ್ಮಗಳೈತಿದು? ಅಲ್ಲ, ನಾ ಇಂಥ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಾಕುಂತಾನಿ. ಅದು ಜಯಕ್ಕನ ಮನಿದು, ಇಡೀ ಊರ್ದೆಲ್ಲ ಜಯಕ್ ಮಾತಾಡ್ಕೋತಾಳು. ಆ ಜಯಕ್ಕನ ಮನ್ಯಾಗ ಏನಾಗೈತೆ ಅನ್ನೋದು ನಾ ಹೇಳಾಕತ್ತೀನಿ, ನಿಂತು ಕೇಳುವಟ್ಟಿಲ್ ನೋಡ ಇದ್ರದ್ದು. ಇವ ಇಂಥ ಹೆಣ್ಮಗಳು ಇವ ಸರೋಜ. ಅಲ್ಲ, ಊರ್ ಮ್ಯಾಲ ಊರ್ ಬೀಳಿ ಬೆಕ್ಕಾದಾಗ್ಲಿ, ಈಕಿಗೆ ಮಾತ್ರ ಊರಿಗೆ ಅಡ್ಡಾಡೋದು ಒಂದೇ ಇಂಪಾರ್ಟೆಂಟ್ ನೋಡಿ ಈಕಿಗೆ. ಅದು ಎಲ್ಲಿ ಹೊಕ್ಕತಿ, ಏನು ಮಾಡ್ತತಿ? ದಿನಾ ಊರಿಗೆ ಹೊಕ್ಕತ್ ನೋಡು, ದಿನಾ ಒಂದೊಂದು ಊರು. ಆ ಬ್ಯಾಗ್ ಹಿಡ್ಕೋತೈತಿ, ಅದೊಂದು ಗುಲಾಬಿ ಬ್ಯಾಗ್ ಮಾಡೈತಿ. ಬ್ಯಾರೆ ಬ್ಯಾಗ್ ಹಿಡ್ಕೋತಾಳ? ಹ್ಞೂ, ಯಾವಾಗ ನೋಡ್ತಿ ಅದೊಂದು ಬ್ಯಾಗ್ ಹಿಡ್ಕೋತೈತಿ, ತಲೆಯಾಗ ಒಂದು ಬುಟ್ಟಿ ಹೂ ಹಾಕೋತೈತಿ, ಹೊಂಟ ಬಿಟ್ಟಿರ್ತೈತಿ ಹಂಗ. ಬಸ್ ಬಂತನ ಬಸ್ ಬಂತನ ಅಂತೇಳಿ. ಎಲ್ಲಿ ಹೊಕ್ಕಿದ್ದಾಳು, ಏನು ಮಾಡ್ತಿದ್ದಾಳು ಕೇಳಿದಾಗೊಮ್ಮೆ ಚಿಗೋನ್ ಮಗಳು, ದೊಡ್ಡೋನ್ ಮಗಳು, ದೊಡ್ಡೋನ್ ಮಗ, ಅಕ್ಕನ ಮಗ, ತಂಗಿ ಮಗ, ಅವ್ರು ಕರಿಯಾಕತ್ತಾರು, ಇವ್ರು ಕರಿಯಾಕತ್ತಾರು. ಅಲ್ಲ, ಇವ್ರು ಖಾನ್ದಾನದಾಗ ಬ್ಯಾರೆ ಯಾರನ್ನೂ ಕರೀದಿಲ್ಲನ? ಈಕಿನ ಒಬ್ಬಕಿನ ಕರೀತಾರನ ಅಂತ ನಾನು. ದಿನಾ ಒಂದೊಂದು ಊರು ಅಡ್ಡಾಡ್ತೈತಿ ಇದು. ಬ್ಯಾರೆ ಯಾರದ ಹೆಣ್ಮಕ್ಳು ಇಂಥ ಸ್ಟೋರಿ ಹೇಳಾಕತ್ತಾನಂದ್ರ, ಅದು ಜಯಕ್ಕನ್ ಹೇಳಾಕತ್ತಾನಂದ್ರ ನಮ್ಮ ಊರಾನ್ ಹೆಣ್ಮಕ್ಳು ಕಿವಿ ಗೊಟ್ಟು ಕೇಳ್ತಿದ್ರುವ. ಇದು ನೋಡಿದಂದ್ರೆ ಇದಕ್ಕೆ ಏನ್ ಇಂಟ್ರೆಸ್ಟ್ ಇಲ್ವಾ ಇದಕ್ಕೆ? ಹಂಗ ಹೋತ ನೋಡು. ಎಂತ ಹೆಣ್ಮಗಳ ಏನೇ ಇದು, ಹೋದ್ರ ಹೋಗಲ್ದು ಬಿಡು, ನನಗೇನ್. ಈಕಿ ಕೇಳಲಿಕ್ಕೇನಾತ, ರಗಡ್ ಮಂದಿ ಕೇಳ್ತಾರ, ಅಲ್ಲೇ ಕಟ್ಟಿ ಕುಂತಿರ್ತಾರು, ಅವ್ರಿಗೆ ಹೋಗಿ ಹೇಳ್ತಾನೆ. ಅಯ್ಯ, ಅಲ್ಲಿ ಕುಂತಾರಲ್ಲ ರತ್ನವ ನಾಗವಕ್ಕ, ಅವ್ರಿಗೆ ಹೋಗಿ ಹೇಳ್ತಂತಡಿ. ಅವ್ರಂತ್ರು ಫುಲ್ ಎರಡು ಕಿವಿ ತೆಗೆದಿಟ್ಟು ಕೇಳ್ತಾರ ಅವ್ರು. ಇಂಥ ಸುದ್ದಿ ಅಂದ್ರೆ ಮೊದ್ಲು ಹೋಗಿ ಹೇಳ್ಬೇಕಯ್ಯವ್ವ, ನನಗೆ ಸಮಾಧಾನ ಆಗುದಿಲ್ಲ ಅಂದ್ರೆ. ಮುಂದುವರಿಯುವುದು.